Hi friends, welcome back to RamyaAdarsh Trends. ನಾವಿವತ್ತು ಪಾವಗಡ ಶನಿ ಮಹಾತ್ಮ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ತುಂಬ ಪವರ್ಫುಲ್ ಟೆಂಪಲ್ ಇದು. ನಾವು ಮಾರ್ನಿಂಗು ಬ್ಯಾಂಗ್ಳೂರಲ್ಲಿ 4 ಗಂಟೆಗೆ ಹೊರಟಿದ್ದು. ನೋಡಿ, ಹನ್ವಿ ಇನ್ನೂ ಮಲಗಿದ್ದಾಳೆ. ಸೊ ಮುಂದಿನ ದಿನವೇ ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ನಾವು ಹೋಗಿದ್ದು ಶನಿವಾರ, ಮೊದಲನೇ ಶ್ರಾವಣ ಶನಿವಾರ ಹೋಗಿದ್ದು. ಹನ್ವಿ ಮಲಗಿದ್ದಾಳೆ ನೋಡಿ, ಅವಳಿಗೂ ಬೇಗ ಬೇಗ ಸ್ನಾನ ಮಾಡಿಸ್ಬಿಟ್ಟು ಬೇಗ ರೆಡಿ ಆಗಿಬಿಟ್ಟು ಹೋದ್ವಿ. ಅವಳು ಮಲಗಿದ್ಲು. ಮಾರ್ನಿಂಗು ಇದು 6 o'clock ಹಂಗೆ ನಾವು ಮಧುಗಿರಿ ಆ ಕಡೆ ಸ್ಟಾಪ್ ಮಾಡಿದ್ವಿ. ಅಲ್ಲಿ ಈ ಪ್ಲೇಸು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ವ್ಯೂ ಅಂತೂ ತುಂಬ ಸಖತ್ತಾಗಿತ್ತು. ಅಲ್ಲಲ್ಲಿ ಮಂಜು ನೋಡಿ, ಬೆಟ್ಟದ ಮೇಲೆಲ್ಲ ಮೋಡಗಳು ಹೋಗ್ತಾ ಇತ್ತು, ಅಷ್ಟು ಚೆನ್ನಾಗಿ. ಅಲ್ಲೊಂದು ಹತ್ರ ಸುಮ್ಮನೆ ನಿಲ್ಲಿಸಿದ್ವಿ, ಗಾಡಿನ ಸ್ವಲ್ಪ ಹೊತ್ತು ನಿಲ್ಲಿಸಿದ್ವಿ. ಆಗಲೇ ಸ್ವಲ್ಪ ಬೆಳಕಾಗಿತ್ತು, ಅದಕ್ಕೋಸ್ಕರ ನೋಡಿ ಅಲ್ಲೊಂದು ಕ್ಲಿಪ್ ಆ್ಯಡ್ ಮಾಡಿಕೊಂಡೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ವ್ಯೂ ಅಂತೂ. ಅಲ್ಲಲ್ಲಿ ಮೋಡಗಳು, ಸುತ್ತಲೂ ಬೆಟ್ಟಗಳು. ನೀವು ಪಾವಗಡ ಶನಿ ಮಹಾತ್ಮ ಟೆಂಪಲಿಗೆ ಏನಾದರೂ ಹೋದರೆ ಮಾರ್ನಿಂಗು 4 ಗಂಟೆ ಹಂಗೆ ಹೊರಡಿ. ಬೆಳಗ್ಗೆ ಹೊತ್ತಲ್ಲಿ ವ್ಯೂ ಇದೇ ಥರನೇ ಇರುತ್ತೆ, ಎಲ್ಲ ಕಡೆ ಕೂಡ ತುಂಬ ಚೆನ್ನಾಗಿರುತ್ತೆ. ಬೆಟ್ಟ ಗುಡ್ಡಗಳು, ಸುತ್ತಲೂ ಗಿಡಗಳು. ಅದು ಬೇರೆ ಈಗ ಶ್ರಾವಣ ಮಾಸ ಅಲ್ವಾ, ಎಲ್ಲಿ ನೋಡಿದರೂ ಹಚ್ಚ ಹಸಿರು ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿತ್ತಪ್ಪ ಅಂತಂದರೆ, ನಾವು ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆ ಥರ ಎಲ್ಲ ಮಾಡಿ ಹೋದ್ವಿ. ಸೊ ನೀವು ಯಾವುದೇ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೂ ಕೂಡ ಆಲ್ಮೋಸ್ಟ್ ಎಲ್ಲರೂ ಕೂಡ ಶ್ರಾವಣ ಶನಿವಾರನೇ ಹೋಗೋದು. ಅದಕ್ಕೆ ನಾವು ಕೂಡ ಮೊದಲನೇ ಶ್ರಾವಣ ಶನಿವಾರನೇ ಹೋಗಿದ್ದು. ನಾವು ಹೋದಾಗ ಯಾವುದೇ ರೀತಿ ಅಷ್ಟು ಕ್ರೌಡ್ ಏನೂ ಇರಲಿಲ್ಲ, ಪರವಾಗಿಲ್ಲ ಅನ್ನೋ ಹಾಗಿತ್ತು. ಬೆಳಗ್ಗೆ ಹೋದರೆ ಮಾತ್ರನೇ ನಿಮಗೆ ಚೆನ್ನಾಗಿರುತ್ತೆ, ಸ್ವಲ್ಪ ಕ್ರೌಡ್ ಕಡಿಮೆ ಇರುತ್ತೆ. ಹಂಗಾಗಿ ನಾವು 4 ಗಂಟೆಗೆ ಪ್ಲ್ಯಾನ್ ಹಾಕ್ಕೊಂಡು ಹೋಗಿದ್ದು. ನೋಡಿ ಹೋಗ್ತಾ ಇದ್ವಿ. ಸೊ ವ್ಯೂ ಚೆನ್ನಾಗಿದೆ ಅಂತೇಳ್ಬಿಟ್ಟು ಎಲ್ಲಿ ನಿಮಗೆ ಕಟ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಅದಕ್ಕೆ ಹಾಗೆ ರೆಕಾರ್ಡಿಂಗ್ನ ಹಾಗೆ ಇಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ವ್ಯೂ. ನೀವು ಆ ಕಡೆ ಸೈಡ್ ಹೋದರೆ ಫಸ್ಟು ಪ್ಲೇಸು ಪಾವಗಡ ಚೂಸ್ ಮಾಡ್ಕೊಳ್ಳಿ. ಪಾವಗಡ ಆದ ನಂತರ ನಾಗಲ್ಮಡಿಕೆ, ನಾಗಲ್ಮಡಿಕೆ ಆದಮೇಲೆ ನೀವು ಬೇರೆ ಎಲ್ಲಾದರೂ ಹೋಗ್ಬೋದು. ಸೊ ನಾವು ಈಗ ಒಂದೊಂದಾಗಿ ಒಂದೊಂದಾಗಿ ತೋರಿಸ್ತೀನಿ ನಾನು. ನಾವು ಮೊದಲು ಹೋಗ್ತಾ ಇರೋದು ಪಾವಗಡ. ನೋಡಿ ಫೈನಲಿ ನಾವು 8 ಗಂಟೆ ಹಂಗೆ ರೀಚ್ ಆದ್ವಿ. ಪಾವಗಡ ಎಂಟ್ರಿ ಕೊಟ್ವಿ. ಎಲ್ಲಿ ನೋಡಿದರೂ ವೆಹಿಕಲ್ಸು. ಸೊ ಪಾರ್ಕಿಂಗಿಗೆ ಹುಡ್ಕಾಡ್ತಾ ಇದ್ವಿ. ಇಲ್ಲಿ ಪಾರ್ಕಿಂಗ್ ಕೊಟ್ಟಿದ್ದರು, 100 ರೂಪಾಯಿ ಕಾರ್ ಪಾರ್ಕಿಂಗು. ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋಗ್ತಾ ಇದ್ವಿ. ಸುತ್ತಲೂ ಕೂಡ ಶಾಪ್ಸು, ಎಲ್ಲ ಥರದ ಶಾಪ್ಸು ಇಟ್ಟಿದ್ದರು. ಮಕ್ಕಳಿಗೆ ಆಟ ಆಡೋ ಐಟಮ್ಸ್ ಆಗಿರ್ಬೋದು ಎಲ್ಲವೂ ಕೂಡ ಇಲ್ಲಿರುತ್ತೆ. ಸೊ 100 ರೂಪಾಯಿಂದ ಸ್ಟಾರ್ಟ್ ಆಗಿತ್ತೆ. ಮಕ್ಕಳಿಗಂತೂ ಆಟ ಆಡೋ ಸಾಮಾನು ತುಂಬ ಚೆನ್ನಾಗಿದ್ವು. ಬ್ಯಾಗ್ಸ್ ಆಗಿರ್ಬೋದು ನೋಡಿ, ಇದೆಲ್ಲ ಪ್ರಸಾದ ಅಲ್ಲೇ ಮಂಡಕ್ಕಿ ಆಗಿರ್ಬೋದು, ಖಾರ ಮಿಕ್ಸರು ಈ ಥರದ್ದೆಲ್ಲ ಕೂಡ ಅಲ್ಲೇ ಸಿಗುತ್ತೆ ನಿಮಗೆ. ಸೊ ಬೆಳಗ್ಗೆ ಬೆಳಗ್ಗೆನೇ ಆಗಿರೋದ್ರಿಂದ ತುಂಬ ಚೆನ್ನಾಗಿತ್ತು ಕ್ಲೈಮೇಟು. ನಾವು ಅಲ್ಲಿಗೆ ಎಕ್ಸಾಕ್ಟ್ಲಿ 7:45 8 o'clock ಅನಿಸುತ್ತೆ, ಅಷ್ಟೊತ್ತಿಗೆ ರೀಚ್ ಆದ್ವಿ ನಾವು. ಕಾಯಿ ಯಾವುದೇ ಕಾರಣಕ್ಕೂ ತಗೋಬೇಡಿ ಫ್ರೆಂಡ್ಸ್, ನೀವು ಹೋದರೆ ಕಾಯಿ ಒಡೆಯೋದಿಲ್ಲ ಒಳಗಡೆ. ನೋಡಿ ಫೈನಲಿ ಒಳಗಡೆ ಬಂದುಬಿಟ್ವಿ. ಬೇಗ ಬೇಗ ಹೋಗಿರೋದ್ರಿಂದ ಬೇಗ ಬೇಗ ಹೋದ್ವಿ ಅಲ್ವಾ, ಅದಕ್ಕೋಸ್ಕರ ನವಗ್ರಹ ಪೂಜೆಗೆ ನಾವು ಮಾಮೂಲಿ ಹೋದಾಗ ದೇವ್ರ ಮುಂದೆನೇ ಕೂರಿಸಿ ನವಗ್ರಹ ಪೂಜೆ ಮಾಡಿಸ್ತಾರೆ. ಶ್ರಾವಣ ಮಾಸದಲ್ಲಿ ಕ್ರೌಡ್ ಜಾಸ್ತಿ ಇರೋದ್ರಿಂದ ನೋಡಿ ಈ ಥರ ಒಂದು ಹಾಲ್ ಇರುತ್ತೆ ಸೈಡಿಗೆ, ಆ ಹಾಲಲ್ಲಿ ಈ ಥರ ಎಲ್ಲರನ್ನೂ ಒಂದೇ ಸಾರಿ ಕೂರಿಸ್ಬಿಟ್ಟು ಪೂಜೆ ಮಾಡಿದರು. ನೋಡಿ, ತೈಲಾಭಿಷೇಕ ಮಾಡಿದರು ಶನಿ ಮಹಾತ್ಮ ದೇವರಿಗೆ. ತೈಲಾಭಿಷೇಕ ಆದ ನಂತರ ಎಲ್ರಿಗೂ ಕೂಡ ಈ ಥರ ಒಂದೇ ಬೆರಳಲ್ಲಿ ಅದ್ಬಿಟ್ಟು ತಲೆಗೆ ಹಚ್ಕೊಳ್ಳೋದಕ್ಕೆ ಅಂತೇಳ್ಬಿಟ್ಟು ಎಲ್ರಿಗೂ ಕೂಡ ಹಂಚಿದರು. ಅದಾದ ನಂತರ ತೈಲಾಭಿಷೇಕ ಆದ ನಂತರ ಪುಷ್ಪಾಭಿಷೇಕ ಎಲ್ಲ ಪೂಜೆ ಮಾಡಿ ನವಗ್ರಹ ಪೂಜೆ ಮಾಡಿದರು. ಮೈಕಲ್ಲೇ ಹೇಳ್ಕೊಟ್ರು ಮಂತ್ರಗಳು, ಮಾಡಿದ್ದು ಅಷ್ಟೇ. ಪಕ್ಕದಲ್ಲೇ ವಿಗ್ರಹ ಕೂಡ ಇತ್ತು. ಸೊ ಎಲ್ಲ ಕೂಡ ನೋಡಿ ಇದೇ ದೇವರೇ ಅಲ್ಲಿ ಸೈಡಿಗಿರೋದು. ನೀವು ಶ್ರಾವಣ ಮಾಸದಲ್ಲಿ ಹೋದರೆ ಇಲ್ಲೇ ನವಗ್ರಹ ಪೂಜೆ ಮಾಡ್ಕೋಬೇಕು. ಶ್ರಾವಣ ಮಾಸ ಬಿಟ್ಟು ಬೇರೆ ದಿನ ಬಿಡಿ ದಿನಗಳಲ್ಲಿ ಹೋದರೆ ಇಲ್ಲಿ ಕಾಣಿಸ್ತಿದೆ ನೋಡಿ, ಮೇಲೆಗಡೆ ಕಾಣಿಸ್ತಿದೆ ಅಲ್ವಾ, ಸ್ವಲ್ಪ ಹೈಟಲ್ಲಿ ಇರ್ತಾರೆ ಈ ಟೆಂಪಲಲ್ಲಿ ದೇವರು. ಮೇಲೆಗಡೆ ಇದೆ ನೋಡಿ, ಅಲ್ಲಿ ಲೈಟ್ ಕಾಣ್ತಿದೆ ಅಲ್ವಾ, ಅಲ್ಲಿರೋದು. ಬ್ಯಾಕ್ ಸೈಡಲ್ಲಿ ಪೂಜೆ ಮಾಡಿಸ್ತಾರೆ. ಮಾಮೂಲಿ ದಿನಗಳಲ್ಲಿ ಹೋದರೆ ತುಂಬ ಚೆನ್ನಾಗಿ ಮಾಡ್ತಾರೆ ಫ್ರೆಂಡ್ಸ್. ಮಾಮೂಲಿ ದಿನಗಳಲ್ಲಿ ಹೋಗೋದಾದರೆ ಕೆಲವರಿಗೆ ಶ್ರಾವಣ ಮಾಸ ಸೆಂಟಿಮೆಂಟ್ ಅಲ್ವಾ. ನೋಡಿ ಇಲ್ಲಿ ಕಾಗೆ ಇರುತ್ತೆ, ಕೆಲವರಿಗೆ ಕಾಗೆ ಮುಟ್ಟೋದು ಆ ಥರ ಆಗಿರುತ್ತಲ್ವ, ಮುಡಿ ಕೊಟ್ಬಿಟ್ಟು ಇಲ್ಲಿ ನೋಡ್ತಾರೆ, ಅಲ್ಲಿ ದರ್ಶನ ಮಾಡ್ಕೊಂಬಿಟ್ಟು ಒಳಗಡೆ ಹೋಗ್ತಾರೆ. ಸೊ ಇದು ಟೆಂಪಲ್ಲು ತುಂಬ ಚೆನ್ನಾಗಿರುತ್ತೆ, ತುಂಬ ಓಲ್ಡ್ ಟೆಂಪಲು. ಏನಾದರೂ ದೋಷ ಇದ್ದರೂ ಈ ಥರ ಏನಾದರೂ ಇದ್ದರೂ ಕೂಡ ಈ ಟೆಂಪಲಿಗೆ ಕಂಪಲ್ಸರಿ ವಿಸಿಟ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಟೆಂಪಲು. ಮತ್ತು ಏಷ್ಯಾ ಖಂಡದಲ್ಲಿ ಎರಡನೇ ಅತಿ ದೊಡ್ಡ ಟೆಂಪಲ್ ಅಂತೆ ಶನಿ ಮಹಾತ್ಮ ಟೆಂಪಲು ಇದು. ನೋಡಿದ್ರಿ ಅಲ್ವಾ, ಆ ಕಡೆ ವಿಷ್ಣುಮೂರ್ತಿಯವರು ಮಲಗಿರೋದು. ಇದು ಬಂದ್ಬಿಟ್ಟು ಹುಂಡಿ, ನಾವೇನಾದರೂ ಅಂದ್ಕೊಂಡು ಕಾಣಿಕೆ ಹಾಕೋದಾದರೆ ಈ ಹುಂಡಿಲಿ ಹಾಕ್ಬೋದು. ಒಳಗಡೆ ದರ್ಶನ ಮಾಡ್ಕೊಂಬಿಟ್ಟು ನಾವು ಬಿಟ್ಟಿಲ್ಲ ನಮಗೆ, ಆ ಹಾಲಲ್ಲಿಂದ ಆ ಕಡೆನೇ ಕಳಿಸ್ತಾ ಇದ್ರು. ಆಮೇಲೆ ಅಲ್ಲಿ ಕೇಳ್ಕೊಂಬಿಟ್ಟು ಪೊಲೀಸವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನಮಗೆ ಅಲ್ಲಿ ಮೇಲೆಗಡೆ ಇದ್ದರು ಅಲ್ವಾ, ಆ ದೇವ್ರ ಹತ್ರ ಕೂಡ ಕಳಿಸಿದ್ರು. ನೋಡಿ ಫೈನಲಿ ಅಲ್ಲೂ ಕೂಡ ದರ್ಶನ ಮಾಡ್ಕೊಂಬಿಟ್ಟು ಹೊರಗಡೆ ಬಂದ್ವಿ. ಇಲ್ಲೆಲ್ಲ ಕೂಡ ಶಾಪ್ಸ್ ಇತ್ತು. ಫ್ರೆಂಡ್ಸ್, ಇಲ್ಲಿ ಏನಂದರೆ ನಮಗೆ ಪಿಗ್ಮೆಂಟೇಷನ್ ಇರುತ್ತೆ ಅಲ್ವಾ, ಏನು ಮೊಂಗು ಮಚ್ಚೆ ಕರಿಸುಬ್ಬು ಅಂತ ಕರಿತೀವಿ ಅಲ್ವಾ, ಅದಕ್ಕೂ ಕೂಡ ಇಲ್ಲಿ ಎಳ್ಳು ಬತ್ತಿ ಕೊಡ್ತಾರೆ ನೋಡಿ. ಈ ಬತ್ತಿ ಅದು, ಇದನ್ನು ಇಲ್ಲಿ ನಾರ್ಮಲಿ ಎಲ್ಲ ಕೂಡ ಸುಡ್ತಾ ಇದ್ರು. ಅಲ್ಲಿ ಬಾಣಲಿ ಇಟ್ಟಿದ್ದಾರೆ, ಈಗ ಕ್ರೌಡ್ ಜಾಸ್ತಿ ಅಂತೇಳ್ಬಿಟ್ಟು. ನೋಡಿ ಕಾಯಿ ತಗೊಂಡೋಗಿರೋರೆಲ್ಲರದ್ದು ಇಸ್ಕೊಂಬಿಟ್ಟು ಅಲ್ಲಿ ಸುಮ್ಮನೆ ಅಲ್ಲಿ ಹಾಕಿದ್ದಾರೆ, ಯಾರೂ ಕೂಡ ತೊಗೊಂಡೋಗಬೇಡಿ ಹೋದರೆ. ನಾನು ಇಲ್ಲಿ ಒಂದು ಫೋಟೋ ಬೇಕಿತ್ತು, ದಕ್ಷಿಣಮೂರ್ತಿ ಫೋಟೋ ಬೇಕಿತ್ತು, ಅದಕ್ಕೆ ಆ ಫೋಟೋನ ಅಲ್ಲಿ ತೊಗೊಂಡೆ. ಆದಿ ಇಲ್ಲಿ ಟಿಫನ್ ಮಾಡಿದರು. ಮುಂದೆಗಡೆ ಬಂದರೆ ಸ್ವಲ್ಪ ಟಿಫನ್ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಟಿಫನ್ ಮಾಡ್ಕೊಂಬಿಟ್ಟು ಮಂಡಕ್ಕಿ ತೊಗೊಂಬಿಟ್ಟು ನಾವು ಅಲ್ಲಿಂದ ಪಾರ್ಕಿಂಗಲ್ಲಿ ಕಾರ್ ಎತ್ಕೊಂಡು ಅಕ್ಕ ಅವ್ರ ಮನೆಗೆ ಹೋದ್ವಿ. ಸೊ ಇದು friends Pavagada Shani Mahatma temple. Next video ಬಂದುಬಿಟ್ಟು ನಾಗಲ್ ಮಡಿಕೆ ವೀಡಿಯೋ. ಅಲ್ಲಿ ಸ್ವಲ್ಪ ಹೊತ್ತಿದ್ದು ರೆಸ್ಟ್ ಮಾಡಿಬಿಟ್ಟು, ಅಕ್ಕ ಅವ್ರ ಪಾವಗಡದಲ್ಲೇ ಇರ್ತಾರೆ, ರೆಸ್ಟ್ ಮಾಡಿಬಿಟ್ಟು ನಾಗಲ್ ಮಡಿಕೆ ಹೋದ್ವಿ. Next video meet.
ಓಕೆ ಫ್ರೆಂಡ್ಸ್, I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನೀವು ಕೂಡ ಹೋಗೋದಾದರೆ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ಹನ್ವಿ ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಅವ್ರ ದೊಡ್ಡಮ್ಮವ್ರ ಮನೇಲಿ. ಸೊ ಇದು ಈ ಲಾಗು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ಬಂದುಬಿಟ್ಟು ನಾಗಲ್ಮಡಿಕೆ ವಿಡಿಯೋ ಹಾಕ್ತೀನಿ. ಅದು ಕೂಡ ಪಾವಗಡದಿಂದ ಎಕ್ಸಾಕ್ಟ್ಲಿ 12 ಕಿಲೋಮೀಟರ್ಸ್ ಆಗುತ್ತೆ. Okay, bye bye. I hope you like this video.